ಕಂಬುಲಿಯಲ್ಲಿನ ಇಲ್ಲು ಬದುಕು ತೂದು ಕುಸಿಯಾಯಿನ ಚೌಟೆರು ಅಂತಕ್ಕೆಗ್ ಪೊದು ಪಾತೆರಿಯರೆ ಅಲಚನೆ ಮಲ್ಪುವೆರು. ಆಂಡ ಇತ್ತಿನ ಅಡ್ಡಿ ಒಂಜೆ, ಇಪ್ಪುನ ಒರ್ತಿ ಪೊಣ್ಣುನು ಈತು ದೂರೊಗು ಎಂಚ ಕೊರ್ಪಿನಿ ಪಂಡದು. ಈ ಸೇಡು ಅಪ್ಪೆ ತಕರಾರು ಮಲ್ಪುನವು ಖಂಡಿತ ಪಂದ್ ಚೌಟೆರೆಗು ಗೊತ್ತಿತ್ತುಂಡು. ದಾನೆ ಮಲ್ಪುನು ಪಂಡದು ಅಲಚನೆ ಮಲ್ತೊಂದೇ ಬತ್ತಿರು ಚೌಟೆರು. ಆರು ಬನ್ನಗ ಸೀತ ಮಾರ್ಲಡ, ಅಂದ ಸೀತಾ, ನಮ್ಮ ಅಂತಕ್ಕಿನ ಇಡೇಗ್ ಕಂಬೊಲಿಯಾಲೆಗ್ ಮಲ್ತುಂಡ ದಾನೆ ಪಂದು ಪಂಡೇರು. ಅವ್ವೇ ಯಾನ್ಲ ನೆಂತೊಂದು ಬತ್ತೆ ಅಣ್ಣ, ಅವು ಬಾರಿ ಪಸಂದದ ಆಲೋಚನೆ, ದುಂಬೊತ್ತುಲೆ ಪಂಡೆ ಸೀತ ಮಾರ್ಲೆ. ಅಂಚಾಂಡ ಸೀತಾ, ಯಾನ್ ಪೋಯಿ ಬೊಕ್ಕ ಪೊರ್ತು ತೂದು ಕಂಬೊಲಿಯಾಲೆಡ ಒಂಜಿ ಪಾತೆರ ದೆಪ್ಪುವನ, ಆರು ದಾನೆ ಪನ್ಪಿರಿಂದು ಕೇಂಡದು ಬೊಕ್ಕ ಎಂಕ್ ತೆರಿಪಾವು ಪಂಡಿನ ಶಂಭು ಚೌಟೆರು ಪಿರಬತ್ತಿನ ಬೆರೀಕೆ ಒಂತೆ ದಿನೋಟೆ ಸೀತ ಮಾರ್ಲನ ಓಲೆ ಚೌಟೆರೆಗು ಬತ್ತಂಡು. ಬದ್ದ ಪಾತೆರೆರೆನೆ ಬಲೆ ಅಣ್ಣ, ಎನ್ನ ನೇಲ್ಯಮ್ಮೆ ಮಾತ ಪಾತೆರ್ದೆರು, ಪೊದು ಒಪ್ಪಿಗೆ ಐನೂರು ರೂಪಾಯಿ ಬದಿಕೇಣ್ವೆರು, ದಾನೆ ಅಂಡಲ ಮಲ್ತದು ಕೊರ್ಲೆ ಅಣ್ಣ, ನಿಕ್ಲಿನ ತರೆ ಬೆಚ್ಚಲ ಕಮ್ಮಿ ಆಪುಂಡು. ಪೊಣ್ಣ ಬರಿ ಗುಜರಣ್ಣನ ಬರಿ, ಆಣನ ಆರ್ಯಣ್ಣ ಬರಿ, ಬರಿ ಸೇರುಂಡು ಪಾತೆರ ದುಂಬೊತ್ತುಲೆ. ಇಂಚ ಓಲೆ ತೂಯಿನ ಚೌಟೆರಿಗ್ ಕೊಸಿಯಾಂಡ್. ಮಣೆಲುದ ಇಲ್ಲಾಲು ಮದ್ಮೆದ ಸಂಗತಿ ಪಾತೆರ್ದು ನಿಜ ಆಂಡ್. ಈಶ್ವರಮಂಗಿಲದ ಗಂಗಾಧರೇಶ್ವರ ದೇವಸ್ಥಾನದ ಭಟ್ರು ಇಲ್ಲಗ್ ಬತ್ತದು ಆಣು ಪೊಣ್ಣನ ಜಾತಕಗು ಕೂಡ್ದು ಬರ್ಪಿನ ಮೂರ್ತ ತುದು ಪಂಡೇರು. ಗೆಂಟುದು ಒಂಜಿ ತಿಂಗೊಳುಡು ಮದಿಮೆದ ಕೆಲಸ ಮಲ್ಪೊಲಿಗೆ. ಚೌಟೆರ್ ನಕಲು ಕಾಕಾಜಿ ಮಲ್ಪಾದು ಊರುಗು ಪಟ್ಟಿಯರು. ಕುಟುಂಬ ಬೊಕ್ಕ ಪೊದ್ದೆರಿಷ್ಟೆರೆಗ್ ಇಲ್ಲಲ್ದಕಲು ಪೋದು ಮದ್ಮೆದ ಲೆಪ್ಪು ಕೊರಿಯರು. ಪೊಣ್ಣ ದಿಬ್ಬಣ ಪಿದಡ್ನಗ ಉಜ್ಜಾಲ್ತ ದೈವಗು ಕೈ ಮುಗಿದು ಕುಟುಂಬದ ಪರಬು ಮುತ್ತೈದೆ ನಾಗಮ್ಮಕ್ಕೆ ಕರಿಯಣಿ ಕಟ್ಟದು ಕಾರುಂಗಿಲ ದೀಡ್ದು ಬೂತೊಲೆಗ್ ಕೈ ಮುಗಿಪಾಯರು. ಗಣಪತಿ ದೀದು ಊರ ದೈವಲೆಗ್ ಕೈ ಮುಗಿಪಾಯರು. ಬಂಗಾರದ ಬಳೆ ಕೈಕ್, ಕೆಕ್ಕಿಲುಗು ರುಕ್ಕಕ್ಕೆನ ಶರಟಡ್ಡಿಕೆ, ಕೆಬಿಕ್ ಮುತ್ತುದ ಬೆಂಡು, ಕಾರಗ್ ಗೆಜ್ಜೆ, ಬೊಳ್ಳಿದ ಸರಪೊಲಿ, ಬಿರೆಲುಗು ರಡ್ಡು ಉಂಗಿಲ, ತರೆಸೂಡಿಗು ಬಂಗಾರದ ಸಂಪೈಲ ಅಳಿಲ, ಕಬರ್ದ ಒಡ್ಡು ಉಂಗಿಲ ಬಲತ ಕೈತ ಬಿರೆಲುಗು, ಇಲ್ಲದ ಸಿಂಗಾರ ಕರಿಯಣಿ ಮದಿಮಲೆಗ್ಲ ಬಂಗಾರದ ಉಂಗಿಲ ಮದಿಮಯಗಲ ರುಕ್ಕಕ್ಕೆ ತಯಾರು ಮಲ್ತದೇರು. ಮಾಮಿಸಿಕೆಟ್ ಮದ್ಮಯ ಕಂಬಳಿಯಾಲು ಮದ್ಮಲೆ ಇಲ್ಲಡೆ ಬತ್ತದು ಪೊಣ್ಣನ ಲೆತ್ತೊಂದು ಪೋನಗ ಮಾಮಿನ ಕಾರು ಪತ್ವೇರು. ಅಪಗ ರುಕ್ಕಕ್ಕೆ ಮದ್ಮಯಗ್ ಬಿರೆಲುಗು ಉಂಗಿಲ ದೀವೊಡು ಅವು ರಿವಾಜ್. ಗಟ್ಟಿದ ಒಂಜಿ ಪೌನದ ಉಂಗಿಲ ತಯಾರು ಮಲ್ತದು ಚೌಟೆರ್ ನಕಲು ಅಪ್ಪೆಡ ಕೊರ್ತೆರು. ಆಣನ ಇಲ್ಲಡು ಬಾರೀ ಗೌಜಿಡು ಜೋಡು ಕದಿನಿ ದೀದು ಮೂರ್ತದ ಕಬೆ ಪಾಡ್ಯೇರು. ಬಾಕ್ಮಾರಡು ಚಪ್ಪರ ಪಾಡ್ದು ಪೆಟ್ರೋಮ್ಯಾಕ್ಸ್ ದ ಬೊಲ್ಪುಡು ಊರುದಕ್ಲೆಗ್ ವನಸು. ಇಲ್ಲದ ಜಾಲಡು ಬತ್ತಿ ಬಿನ್ನೆರೆಗ್ ವಣಸದ ಏರ್ಪಾಡು ಆಂಡ್. ದಲ್ಲೆ ಪಾಡ್ದು ಮಂಟಪ ಕಟ್ಟದು ದಾರೆಗ್ ತಯಾರಾಂಡ್. ಮಂಚಿಲಡು ಮದ್ಮಲೆನು ಕುಲ್ಲಾದು ವಾದ್ಯ ಬಾರಿಸಾದು ಸಾಲು ಸಾಲು ಕೊಂಬು ಪತ್ತದು ಕುಡ್ಲದ ನಾಗಸ್ವರದ ಮೇಳೊಡು ಬೊಳ್ಳೂರು ಪರಾರಿಡ್ದು ಅಂತಕಿನ ದಿಬ್ಬಣ ಬತ್ತಂಡು. ಶುರುಟು ಬಸ್ ಬೊಕ್ಕ ಜೋಡು ಬೋರಿದ ಗಾಡಿಡು ಸಾದಿ ಸಾಗಂಡು. ಸಂಪಾಜೆದ ಊರು ಗಿಟ್ಟ ಅನಗ ಮಂಚಿಲ್ಡು ಕುಲ್ಲಾದು ಮದಿಮಾಲು ಮದಿಮನ ದೊಂಪುಗು ಬತ್ತುಂಡು. ಗೌಜಿಡು ಮದ್ಮೆ ಕರಿಂಡು. ಇಂಬಲು ಒಂಜಿ ಅಂಗಾರೆ ಪೋದು ಬೊಕ್ಕದ ಅಂಗಾರೆ ಅಪ್ಪೆ ಇಲ್ಲಡೆ ತಿರ್ಗದು ಬರುವಲು ಪಂಡದು ಪಂಡಿನಕ್ಲೆನ ಪಾತೆರ ಸುಳ್ಳು ಆಂಡ್. ಶಂಭು ಚೌಟೆರೆಗ್ ತಿಗಲೆ ತಿಪ್ಪು ತಿಪ್ಪು ಆವೊಂದೇ ಇತ್ತುಂಡು. ಅಂತಕ್ಕೆಗ್ ಬಾಯಿ ಜೋರು, ಕಂಬೊಳಿಯ ಅಲ್ಲ ಜೋರ್ದ ಜನಾನೆ. ಅರೆನ ಕೆಪ್ಪೆಡು ಪನ್ನೆನರೆ ಬೈದುಂಡು. ಇತ್ತೆ ಆರು ನಡುಪ್ರಾಯದಾರು. ಆಂಡಲ ಬೊಳ್ಳೆಂತಿನ ಬುಡೆದಿ ತಿಕ್ಕದು ಬಾರೀ ಕುಸಿಟ್ಟಿತ್ತೆರು. ಐಕ್ ಸರಿಯಾದ ಅಂತಕ್ಕೆಲ ಪ್ರಾಯೊಡಿಪ್ಪುನಗ ಕಂಡನಿನೊಟ್ಟುಗು ತಕಡ ಪಕಡ ಮಲ್ತೊಂದಿತ್ತೆರು. ಚೌಟೆರ್ನಕ್ಲೆಗ್ ಇರುವೆರೆಗ್ಲ ಒಟ್ಟಿಗೆ ಮದ್ಮೆ ನಿಶ್ಚಯ ಆಂಡ್. ಮದಿಮೆಗ್ ಅಂತಕ್ಕೆ ಬೊಳ್ಳೂರು ಪರಾರಿಗ್ ಕಂಡನಿನ ಒಟ್ಟುಗು ಬತ್ತೆರು. ಮದ್ಮೆ ಕರೀದು ಎಣ್ಮ ದಿನೊಟು ಅರೆನ ಒಟ್ಟುಗೆ ಪೆರಪ ಪೋಯೆರು. ಬೊಕ್ಕ ಬತ್ತಿನಿ ಸುರುತ ಬಂಜಿನಾಲ್ ಬಯಕೆ ಆದ್. ಮೆಗ್ಗೆನಕಲು ಲೆತ್ತೊಂದು ಬತ್ತಿನ ಪಗ ಆತು ಪೊರ್ತುಗು ಅರೆನ ಅಪ್ಪೆನ ಉಳಾಯ್ದ ಯಜಮಾನಿಕೆ ಮುಗಿದು ತುಂಗೆಕ್ಕೆನಲ ಸೋಮಕ್ಕೆನಲ ಕಾರ್ಬಾರು ಸುರುವಾತಂಡು. ಪೆದ್ದೊಳ್ತಿ ಲಕ್ಕದು ಗುವೆಲು ಮುಟ್ಟುದು ಊರುದ ದೇವಸ್ಥಾನಗು ಪೋದು ಮರಿಯಲ ಸುರುವಾನಗನೆ ಆ ಕಾಡದ ಊರುದ ಕೇನ್ಯದ ಬಾವಗು ಪೋಯಲು. ಸುರುತ ಬಾಲೆಗು ಸೊಂಟದ ಬಂಗಾರದ ಡಾಬು, ಕೈಕ್ ಮುರುಗ್ಗಿ, ಕೆಕ್ಕಿಲುಗು ಕಂಟಿಸರ ಪಾಡ್ಯರೆ ರುಕ್ಕಕ್ಕೆಡ ಅಂತಕ್ಕೆ ಪನ್ಪಾಯರು ಶಂಭು ಚೌಟೆರೆಗು. ಬಜ್ಜೈನ ಬಂಡಸಾಲೆಗು ಪಾಡ್ದು ಬರ್ಪಿನ ದುಡ್ಡುಲ ಬರಂದೆ ಕಂಗಗು ಮುದೆಲುಗು ಪಾಡ್ಯರೆ ಆತಜಿ. ತೋಟದ ಕೆಲಸ ಮಲ್ಪುನವೇ ಬಂಗ ಆತಂಡು. ಬೋಡಾಂಡ ಬೊಳ್ಳಿದ ನೂಲು ಮಲ್ಪಾಗ ಕೆಕ್ಕಿಲುಗು ಮುಕ್ಕಲ್ ಪಾವಂದ ಕಂಟಿ ಪಾಡುಂಡ ಯಾವು. ಆ ಘಟ್ಟದ ಮೂಲೆಡು ಏರು ತೂದು ಮೆಚ್ಚಿಯರೆ ಪಂಡೆರು ಶಂಭು ಚೌಟೆರು. ಪೆದ್ದೊಳ್ದಿಗು ಸನ್ನಯನದ ಮರ್ಯಾದಿ ಪತ್ತೊಂದು ಕಂಬೊಲಿಯಾಲ್ನ ಪರ್ದಿಲ ಮೆಗ್ಗೆನ ಬುಡೆದಿಲ ಬತ್ತಿರು. ಬರೋಣಿ ನಿಲ್ಕೆ ನೇಯಿ, ಕುರುಂಟುಡು ಎಡ್ಡೆ ಮುಂಚಿ, ಡಬ್ಬೆ ನಿಲ್ಕೆ ಓಲೆ ಬೆಲ್ಲ, ಏಲಕ್ಕಿದ ಕಟ್ಟು, ಬಜಿಲ್ದ ಕುರುಂಟು, ಪತ್ತು ಪದ್ರಾಡು ಕೋರಿದ ಲಾಕಿಲು ಮಾತ ಪೇತದ ಮರ್ಯಾದಿ ಪತ್ತೊಂದು ಬತ್ತೇರು. ನಾಲು ಬಾಟ್ಲಿ ಬೀಜದ ಗಂಗಸರಲ ಇತ್ತುಂಡು. ಅವು ಪೆದ್ದೊಳ್ದಿಗು ಸೀತ ಆವಂದಿನ ಲೆಕ್ಕ ಅತ್ತಂದೆ ಕರ್ಲು ಸಿರಿಂಟೆರೆ ಎಡ್ಡೆ ಪಂಡದು ಗಟ್ಟದ ಊರುಡು ತೆರಿಯೊಂದೆರು. ಅಕ್ಲೆಗ್ ಕೋರಿ ರೊಟ್ಟಿ, ಕೋರಿ ಆಜಾವುನು, ಪದೆಂಗಿದ ಪಾಯಸ ಮಾತ ಮಲ್ತದು ತಮ್ಮನ ಮಲ್ತೆರು ಬಿನ್ನೆರೆಗ್. ಪುಳಿ ಮುಂಚಿದ ಕೋರಿ ತಮ್ಮನ ಗಡ್ದಾಂಡ್. ಅಕಲು ಪೆರಪ ಪೋದು ತಿಂಗೊಲುಡೆ ಬಾಲೆಗ್ ಬಂಗಾರು ಪಾಡುಜೆರು ಪಂಡದು ಮೈತಿದಿ ಎಲ್ಲೆಡ ಮೆಗ್ಗೆನ ಕಲೆಡ ಕೋಕಾಯಿ ಉರ್ದುದು ಜುಮಾದಿನ ಮುಕ್ಕಲ್ದಿ ಉಗ್ಗಪ್ಪನು ಲೆತ್ತೊಂದು ಬಂಟಾಲ್ದ ಪೇಂಟೆಡ್ದು ಬಾಡಾಯಿದ ಕಾರು ತರ್ಪಾದು ಕೇನ್ಯದ ಬಾವಗು ಪೋದು ಬುಡಿಯಲು ಅಂತಕ್ಕೆ. ಅವ್ವೇ ಕಡೆ ಬೊಕ್ಕ ಮೂಜಿ ಪೇತನ್ಲ ಅಂತಕ್ಕೆ ಕಂಡನಿಲ್ಲಡೆ ಸುಧಾರಿತಲು. ಕಂಬುಲಿಯಲೆನ ಕೆಬಿ ಉರ್ತುದು ಆರು ಚೌಟೆರ್ನಕಲೆಡ ದಾನೆ ಎಡ್ಡೆಂದು ಕೇನುನೆನೇ ಬುಡಿಯರು. ಅಂಚ ಅದು ಪತ್ತು ವರ್ಷ ಕರಿಂಡು. ಪತ್ತು ವರ್ಷಡ್ದು ಬೊಕ್ಕ ರಡ್ಡು ಆನು ಬಾಲೆಲು ಕಟ್ಟದ ನೀರಿಡು ಮುರ್ಕುದು ಸೈತಿನ ಸುದ್ದಿನ ಪತ್ತು ದಿನೊಡ್ದು ಬೊಕ್ಕ ಕೇನ್ಯದ ಬಾವೊಡ್ದು ಬೊಳ್ಳೂರು ಪರಾರಿಗ್ ಸಾವು ಕಡಪುಡಿಯರು. ಬೂತೊಲೆನ ಉಜ್ಜಲು ಇತ್ತಿನ ಗಡಿಪತ್ತುನ ಮರ್ಯಾದಿದ ಇಲ್ಲು ಬೊಳ್ಳೂರು ಪರಾರಿ. ಸೈತಿ ಸಾವುದ ಅಮೆ ಕರಿಪೊಡಿತ್ತುಂಡು.
ಹಳ್ಳಿ ಹಳ್ಳಿಡು ಬೀಡಿ ಜತ್ತದು ಕಂಡೊಗು ಜಪ್ಪುನಕುಲು ಕಡಿಮೆ ಅದಿತ್ತೇರು. ರಾತ್ರೆಡು ಬೆರಿಬೆರೀಕ್ ಕಾಡ ಪಂಜಿಲು ಮಲೆಡ್ದು ಜತ್ತದು ಕಂಡೊಗು ಬೂರಿಯ. ತೀರುನಾತ್ ಕುರಾಲ ಅಗ್ಗಿದು ಬೊಡಿಪೋಯಿ ಬೊಕ್ಕ ಕೀಯಿಟ್ಟು ಪುರೆಲ್ದ. ಸುಳಿಗಾಳಿಲ ಕುಲೆತ್ತ ಗಾಳಿ ಬೀಸಿನ ಲೆಕ್ಕ ಆಂಡು. ಕೊಯ್ಯರಾಯಿನ ಕೇಯಿ ಕಂಡದ ಕೆಸರಡು ಜೆತ್ತುಂಡು. ಅಮಲೇರ್ದು ತಾರಾಮಾರ ಮಗುರುನ ನರಮನಿನ ಲೆಕ್ಕ ಜೆತ್ತುಂಡು ಕೇಯಿ. ಕಂಡ ಇಡೀ ಪೊಡಿಯಾಯಿನ ಕುರಲು ಮಾರಿಗಿಡತದು ಚರುಪಾರಾಯಿನ ಲೆಕ್ಕ ಕಂಡದ ಕೆಸರಡು ಬಿಸಾರ್ದು ಬೋರುಂಡು. ಪಂಜಿ ಮಜಲಗು ಜೈದುಂಡು ಪಂಡದು ತಡೆಯುದ ಕರುವದಿಲು ಪಂಡಿನೇನು ಕೇಂಡದು ಕಂಬೊಲಿಯಾಲೆಗ್ ತಿಗಲೆಗ್ ಉಜ್ಜೆರಡು ಎಡ್ತಿನ ಲೆಕ್ಕ ಆಂಡ್. ತುಳಸಿಗ್ ನೀರು ಮೈತದು ಬೆರಿಪಾಡ್ನಗ ಈ ಸುದ್ದಿ ಬತ್ತಂಡು. ಆರ್ನ ಪರ್ದಿ ಧೂಮಕ್ಕೆ ಪಂಡೇರು ಪಂಜಿ ಬೂರ್ದುನೆ ಪುಲ್ಯಕೆಲೆಗ್ ಆಪಿನ ನಷ್ಟ ಆತಂಡು. ನನ ಬಾಯಿಗ್ ಅಸರು ಗೆತನಂದೆ ಬಜಿ ಬಂಜಿಡು ಓಡೆ ಪೋಪ ಬಾಲೆ. ಜೋಡು ನಲಿಗೆದ ಪಿಲಿ ಆಕುನ ಗುಂಡುಲು ಮಾತ್ರ ಉಲಯುಂಡು. ಒತ್ತೆ ನಲಿಕೆದ ಬೆಡಿ. ಚೋಮನಾಯ್ಕಡ ಕುದುರೆ ಸಡಿಲಾತಂಡು ಪಂಡದು ಸುಳ್ಳೆದ ಕರ್ಬದ ಕೊಟ್ಟೆಡು ಸರಿಮಲ್ಪೆರೆ ಈ ಅತ್ತ ಮುರಣಿ ಕೊರ್ತಿನಿ. ಪಕ್ಕಿ ಹಾಕುನ ಪರೇಲು ಜಡ್ಡುನ ಬೆಡಿನ ಪತೊಂದು ಬಂಜಿದ ಉರಿಕ್ ಕಾಲಿ ಬಂಜಿಡು ಪೋವಡ. ಉಲೈ ಅಂತಕ್ಕೆ ಕಾಂಡೆದ ಪಲಾರಗಾದು ಅಡ್ಯಲ ಚಾಲ ತಯಾರು ಮಲ್ತದಲು ಪಂದು ಪಂಡೇರು. ಪಂಜಿದ ಸುದ್ದಿ ಕೇಂಡದು ಏರುನ ಉಗ್ರ ಏರ್ದುಂಡು. ಈತು ಬಂಗ ಬತ್ತದು ನಷ್ಟಾಂಡೆ ಪನ್ಪಿನ ಒಂಜಿ ಉರಿ ಕಂಬುಲಿಯಾಲೆನ ಬಡವು ಬಾಜಿಲಿನ ತೆಕ್ಕಾದು ಈ ಕಷ್ಟ ನಷ್ಟಕ್ಕೂ ಜಪ್ಪಾಯಿನ ಆ ಕಾಡ ಪಂಜಿದ ಸಂತಾನನು ದೀಡೆರೆ ಬಲ್ಲಿ ಪನ್ಪಿನ ಒಂಜೇ ಇಸಯ ಅರೆನ ಮನಸ್ಸುಗು ಇಸ ಏರಿನ ಲೆಕ್ಕ ಏರಿಂಡು. ಮಾತು ಮಾತದು ಅವ್ವೇ ತೋಜಿಂಡ ನೆಕ್ ದಾಯ್ತ ಉಪಾಯ ಮಲ್ಪೊಲಿ ಪಂಡದು ಚಾವಡಿದ ಕಲೆಂಬಿಡು ತರೆಕ್ ಕೈಪತದು ಕುಲುದು ಆರು ಯೋಚನೆ ಮಲ್ತೇರು. ಅಪಗ ಕರಿಯ ಕುಡುಂಬಲೆನ ಸೋಮನಾಯ್ಕೆ ಕಟ್ಟ ಪುಣಿಟ್ಟು ಕಟ್ಟದ ನೀರಿಡು ಕಲ್ಲು ಡೆಂಜಿ ಪತ್ತೆರೆ ಕೂರಿ ಪತೊಂದು ಒಂಜರೆ ಕಾರಡು ಡೊಂಕ ದೆತ್ತೊಂದು ಬರ್ಪಿನ ತೋಜಿಂಡು. ಸೋಮನಾಯ್ಕೆ ಕಾಡದ ಎಲ್ಯ ಮುರ್ಗೊಲೆನ ಪತ್ತುನೈಟು ಬಾರೀ ಸೂರೆ. ಆಯೆ ಬೆರಿಬಗ್ಗಾದ ಬೆನ್ಪಿನೈಟ್ ಮಲ್ಲ ಕಲುವೆ. ದಿನೋಲ ಆಯಗ್ ನುಪ್ಪು ದೊಂಡೆಡು ಜಪ್ಪೊಡಾಂಡ ಒವ್ವಾಂಡಲ ಒಂಜಿ ಮಾಸದ ಕಜಿಪು ಬೋಡೆ ಬೋಡು. ಮಾಸ ಅತ್ತಂಡ ನುಂಗೆಲು ಮೀನಾಂಡಲ ಬೋಡು. ಇಬ್ರಾಹಿಂ ಬ್ಯಾರಿನ ಅಂಗಡಿಡ್ದು ನುಂಗೆಲು ಬೂತಾಯಿ ಅತ್ತಂಡ ನಾದುನ ಮೀನಾಂಡಲ ಕಂತದು ಬೆಂದ್ರ ದಿಕ್ಕೆಲ್ದ ಸೂಟು ಕಾಯ್ತದು ತಿನ್ಪೆಂದು ಆಯನ ಅಪ್ಪೆ ತಿಮ್ಮಾಜು ಮನ ಮನ ನೆರುವಲು. ದಾಯ ಪಂಡ ದಾಲ ತಿಕ್ಕಿಜಿಡ ಆಲು ಪಾರದ ಪೆರಡೆಗ್ ದೀಡ್ದು ಕೊರ್ತಿನ ತೆತ್ತಿನ ಕಂಡದು ಅಲೆನ ಕಣ್ಣು ತಪ್ಪಾದು ಕಾಯ್ತದು ತಿನ್ಪೆ. ಅಮಾಸೆ ಬತ್ತಂಡು ಪಂಡಂಡ ನಾಯ್ಕನ ದಿನ. ಕಾರ್ದ ಬರೀಟು ಉರ್ಲು ದೀಡ್ದು ಬೆಜಕುರೆ ಪಕ್ಕಿ ಕೇಂಕಣ್ ಕುಂಡ ಕೋರಿಲೆನು ಪತ್ತುನು. ಸರಿಗೆದ ಉರ್ಲು ದೀಂಡ ಬರಿಂಕ ಮೇರು ಇಂಚಿತಿನ ಎಲ್ಯ ಮುರ್ಗುಲೆನು ಪತ್ತುನು. ಇಂಚ ಮಾತ ಮಾತಿ ಪಿರೆತಿನಾಯೆ. ಪಂಜಿಲು ಕಾಡುಡು ಜಪ್ಪುನ ಜಾರುನ ಗಂಡಿಲು ಮಾತ ಆಯಗು ಗೊಂತಿಜ್ಜನ್ನವು ಇಜ್ಜಿ. ಆ ಗಂಡಿಲೆಗು ಉರುಲುಗು ಬೆಡಿಮರ್ದು ತುರಿದು ಕಟ್ಟುನೇಟ್ಲ ಆಯೆ ನಿಪುಣೆ. ಉಂದು ಮಾತ ಕಂಬೊಲಿ ಅಲೆಗು ನಾಯ್ಕನು ತೂಯಿ ಪೆಟ್ಟಿಗು ಮನಸ್ಸುಗು ತೋಜಿಂಡು. ಬೇತೆ ಎರೆಡಲ ಪಂಡದ ಕಡಪುಂಡ ತಾನು ಮಲ್ತಿನ ದಾಯ್ತವೋ ತಪ್ಪುಗು ನೋಪೆರೆಂದು ಬರಿಯರೆ ಪಣ್ತಿರು ಪಂಡದು ನೆನಪುವೆ ಆಯೆ. ದಾಯ ಪನ್ನಗ ಬಜ್ಜೈದ ಕಿಲೆ ಕೆಂಪ ಅನಗ ಆಯಡಪ್ಪ ಜಾಗ್ರತೆಡ್ ಇಪ್ಪೊಡು. ಪಗೆಲ್ ತೂಯಿನ ಕಿಲೇನ್ ಅಮಾಸೆದ ಕತ್ತಲೆಗೇ ಆವಡ್ ನಡು ಇರ್ಲೆಗೇ ಆವಡ್ ಕುಂಡಚ್ಚೆ ಮಿತ್ತೆರಿನ ಲೆಕ್ಕ ಕಂಗನ್ ಏರ್ದ್ ಬಲ್ಲು ಕಟ್ಟದು ಜಪುಡಾದ್ ಚಾ ಚೂ ಇಜ್ಜಂದೆ ತುಂಬೊಂದು ಪೋವೆ ಆಯೆ. ದಾಲ ಆವಡ್ ಇನಿ ಸೋಮಡ ಪಾತೆರೊಡೇ ಪಂಡದು ಸೋಮಣ್ಣನ ಲೆತ್ತೆರು ಕಂಬೊಲಿಯಾಲ್. ಅಪಗಾಂಡ ಕಂಬೊಲಿಯಾಲ್ ಸೋಮನ ಲೆತ್ತೊಂದು ಬೋಂಟೆಗ್ ಪಿದಡುವೆರ, ಬೋಂಟೆಡ್ ಕಾಡ ಪಂಜಿನ ಪತ್ತುವೆರ? ನನತ್ತ ಎಗ್ಗೆಡ್ ಕೇನುಗ.